ಈ ಸಂಸ್ಥೆಯಲ್ಲಿ ಸುಮಾರು ಇಪ್ಪತ್ತು ರಾಜ್ಯಗಳಿಂದ ವಿದ್ಯಾರ್ಥಿಗಳು ಬಂದು ವ್ಯಾಸಂಗ ಮಾಡ್ತಾರೆ.
ಇವಾಗಿನ ಕಾಲಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ಫೋನಲ್ಲಿ ಬಳಸ್ಬೋದು, ವಾಯ್ಸಲ್ಲಿ ಬಳಸ್ಬೋದು.
ಈಗ I I T ತೊಗೊಂಡ್ರೆ they grow horizontal. ಇಲ್ಲಿ ಟ್ರಿಪಲ್ I T ಧಾರವಾಡದಲ್ಲಿ ಫೋಕಸ್ ಬಂದು I T related ಸಬ್ಜೆಕ್ಟ್ಸೇ.
ಗೃಹಿಣಿಯರನ್ನೆಲ್ಲ ಒಂದು ನೆಟ್ವರ್ಕ್ ಮಾಡಿ ಅವ್ರು ಏನು ಅಡುಗೆ ಮಾಡ್ತಾರೋ ಅದನ್ನು ಆನ್ಲೈನ್ ತೊಗೊಂಬಂದ್ಬಿಟ್ಟು they can earn business out of it.
There was a shortage of I T skilled man power ದೇಶದಲ್ಲಿ.
ಮಾಹಿತಿ ತಂತ್ರಜ್ಞಾನ ಆಧುನಿಕ ಆರ್ಥಿಕತೆಯ ಬೆನ್ನೆಲುಬಾಗಿದೆ ಅಂತಾನೆ ಹೇಳಬಹುದು.
ಈಗ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರೋದು, ಈ ಸೆಮಿಕಂಡಕ್ಟರ್ ಏರಿಯಾ ಮತ್ತು ಡೇಟಾ ಸೈನ್ಸು, ಇಂಥ ಕ್ಷೇತ್ರಗಳಲ್ಲಿ ವೇ ಎಲ್ಲಿ ಡೀಪ್ ಟೆಕ್ ನಾಲೆಡ್ಜ್ ಬೇಕಾಗುತ್ತೆ ಅಂಥ ಸ್ಟಾರ್ಟಪ್ಗಳಿಗೆ ನಾವು ಇಲ್ಲಿ ಪೂರಕವಾಗಿ ಒಂದು ಎನ್ವಿರಾನ್ಮೆಂಟನ್ನು ಕ್ರಿಯೇಟ್ ಮಾಡಿದ್ವಿ.